ಆ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ welcome to our spardha mahiti YouTube channel. ಈ ಕ್ಲಾಸಲ್ಲಿ ಏನು ನೋಡೋಣ ಅಂದರೆ ಜೀಕಾ ವೈರಸ್. ಅಂದರೆ ಹೋದ ಕ್ಲಾಸಲ್ಲಿ ವೈರಸ್ಗಳ ಬಗ್ಗೆ ನೋಡಿದ್ವಿ, ಈ ಕ್ಲಾಸು ಕೂಡ ಅದೇ ಕಂಟಿನ್ಯೂ ಆಗಿರುತ್ತೆ. ಈ ಕ್ಲಾಸಲ್ಲಿ ಏನಂದರೆ ಜೀಕಾ ವೈರಸ್. ಜೀಕಾ ವೈರಸ್ಸು ಸೊಳ್ಳೆ ಕಡಿತದ ಮೂಲಕ ಹರಡುತ್ತದೆ. ಯಾವುದು? ಜೀಕಾ ವೈರಸ್ಸು ಸೊಳ್ಳೆ ಕಡಿತದ ಮೂಲಕ ಹರಡುತ್ತದೆ. ಇದು ಪ್ರಥಮ ಬಾರಿಗೆ ಎಲ್ಲಿ ಕಂಡು ಬಂದಿದೆ ಅಂದರೆ ಆಫ್ರಿಕಾದ ಉಗಂಡ ಜೀಕಾ ಕಾಡಿನಲ್ಲಿ ಕಂಡು ಬಂದಿದೆ. ಎಲ್ಲಿ? ಆಫ್ರಿಕಾದ ಉಗಂಡ ಜೀಕಾ ಕಾಡಿನಲ್ಲಿ ಕಂಡು ಬಂದಿದೆ. ಎಷ್ಟರ ಕಂಡು ಬಂದಿದೆ ಅಂದರೆ 1947ರಲ್ಲಿ. ಅದು ಜೀಕಾ ವೈರಸ್ಸು ಎದರಿಂದ ಹರಡುತ್ತಂದ್ರೆ ಸೊಳ್ಳೆಯಿಂದ ಹರಡುತ್ತದೆ. ಇದು ಪ್ರಥಮ ಬಾರಿಗೆ ಎಲ್ಲಿ ಕಂಡು ಬಂದಿದೆ ಅಂದರೆ ಆಫ್ರಿಕಾದ ಉಗಂಡದ ಜೀಕಾ ಕಾಡಿನಲ್ಲಿ. ಎಷ್ಟರ ಕಂಡು ಬಂದಿದೆ ಅಂದರೆ 1947ರಲ್ಲಿ ಕಂಡು ಬಂದಿದೆ. ಈ ವೈರಸ್ಸು ಏಡಿಸ್ ಈಜಿಪ್ಟ್ ಎಂಬ ಸೊಳ್ಳೆ ಕಡಿತದಿಂದ ಹರಡುತ್ತದೆ. ಯಾವ ಸೊಳ್ಳೆ ಕಡಿತ ಅಂದ್ರೆ ಈ ಏಡಿಸ್ ಈಜಿಪ್ಟ್ ಎಂಬ ಸೊಳ್ಳೆ ಕಡಿತದಿಂದ ಹರಡುತ್ತದೆ. ಇದು ಅತಿ ಹೆಚ್ಚಾಗಿ ಗರ್ಭಿಣಿ ಸ್ತ್ರೀಯರಿಗೆ ತೊಂದರೆಯನ್ನು ಉಂಟು ಮಾಡುತ್ತದೆ. ಯಾವುದು? ಜೀಕಾ ವೈರಸ್ಸು ಅತಿ ಹೆಚ್ಚಾಗಿ ಗರ್ಭಿಣಿ ಮಹಿಳೆಯರಿಗೆ ತೊಂದರೆಯನ್ನು ಉಂಟು ಮಾಡುತ್ತದೆ. ಇದು ಭ್ರೂಣದ ಮೆದುಳು ತಿನ್ನುತ್ತದೆ. ಯಾವುದು? ಜೀಕಾ ವೈರಸ್ ಬಂದ್ರೆ ಭ್ರೂಣದ ಮೆದುಳನ್ನು ತಿನ್ನುತ್ತದೆ. ಅದಕ್ಕೆ ಇದಕ್ಕೂ ಈ ವೈರಸ್ಗೆ ಏನೆಂದು ಕರೆಯುತ್ತಾರೆ ಅಂದ್ರೆ ಮೆದುಳು ತಿನ್ನುವ ವೈರಸ್ ಎಂದು ಕರೆಯುತ್ತಾರೆ. ಜೀಕಾ ವೈರಸ್ ಅನ್ನು ಮೆದುಳು ತಿನ್ನುವ ವೈರಸ್ ಎಂದು ಕರೆಯುತ್ತಾರೆ. ರೋಗದ ಲಕ್ಷಣಗಳು ಹೆಂಗಿರುತ್ತಂದ್ರೆ ಸಣ್ಣ ಜ್ವರ, ಮೈ ಮೇಲೆ ಗುಳ್ಳೆಗಳು, ತುರಿಕೆ, ಕೀಲುಗಳು ಮತ್ತು ಮಾಂಸಖಂಡಗಳಲ್ಲಿ ವಿಪರೀತ ನೋವು. ಏನಂದ್ರೆ ಕೀಲು ಮತ್ತು ಮಾಂಸಖಂಡಗಳಲ್ಲಿ ವಿಪರೀತ ನೋವನ್ನು ಉಂಟು ಮಾಡುತ್ತದೆ. ಯಾವುದು? ಜೀಕಾ ವೈರಸ್ ಬಂದ್ರೆ. ಈ ವೈರಸ್ ಅನ್ನು ತಡೆಗಟ್ಟುವುದಕ್ಕಾಗಿ ಕುಲಾಂತರ ಇನ್ನೊಂದು ಸೊಳ್ಳೆಯನ್ನು ಸೃಷ್ಟಿ ಮಾಡುತ್ತಾರೆ. ಯಾವ ಸೊಳ್ಳೆ ಅಂದ್ರೆ ಅದು ಆಕ್ಸಿಟೆಕ್ ಎಂಬ ಕಂಪನಿಯು, ಸರೈಲ್ ಇನ್ ಟೆಕ್ನಿಕ್ ಸ್ವಲ್ಪ ಬದಲಾವಣೆ ಮಾಡಿ ಈ ಸೊಳ್ಳೆಯ ವಿರುದ್ಧ ಹೊಸ ಕುಲಾಂತರಿ ತಳಿಯ ಸೊಳ್ಳೆಯನ್ನು ಅಭಿವೃದ್ಧಿಪಡಿಸಲಾಯಿತು. ಜೀಕಾ ವೈರಸ್ ಎಲ್ಲಿ ಕಂಡು ಬಂದಿದೆ ಅಂದರೆ ಪ್ರಥಮ ಬಾರಿಗೆ ಆಫ್ರಿಕಾದಲ್ಲಿ. ಆಫ್ರಿಕಾದ ಯಾವ ಕಾಡಿನಲ್ಲಿ ಅಂದರೆ ಜೀಕಾ ಕಾಡಿನಲ್ಲಿ. ಯಾವಲ್ಲಿ? ಉಗಂಡಾದ ಜೀಕಾ ಕಾಡಿನಲ್ಲಿ. ಎಷ್ಟರಲ್ಲಿ ಕಂಡು ಬಂದಿದೆ ಅಂದರೆ 1947ರಲ್ಲಿ ಕಂಡು ಬಂದಿತ್ತು. ಯಾವ ಸೊಳ್ಳೆ ಕಡಿತದಿಂದ ಹರಡುತ್ತದೆ ಅಂದರೆ ಏಡಿಸ್ ಈಜಿಪ್ಟ್ ಎಂಬ ಸೊಳ್ಳೆ ಕಡಿತದಿಂದ ಹರಡುತ್ತದೆ. ಇದು ಅತಿ ಹೆಚ್ಚಾಗಿ ಗರ್ಭಿಣಿ ಸ್ತ್ರೀಯರಿಗೆ ತೊಂದರೆಯನ್ನುಂಟು ಮಾಡುತ್ತದೆ. ಇದಕ್ಕೆ ಏನೆಂದು ಕರೆಯುತ್ತಾರೆ ಅಂದರೆ ಮೆದುಳು ತಿನ್ನುವ ವೈರಸ್ ಎಂದು ಕರೆಯುತ್ತಾರೆ. ಯಾವುದಕ್ಕೆ? ಜೀಕಾ ವೈರಸ್ ಅನ್ನು ಮೆದುಳು ತಿನ್ನುವ ವೈರಸ್ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ವೈರಸ್ ನೋಡೋದಾದ್ರೆ ಚಿಕನ್ ಗುನ್ಯ. ಯಾವುದು? ಚಿಕನ್ ಗುನ್ಯ. ಈ ವೈರಸ್ಸು ಚಿಕನ್ ಗುನ್ಯ ಎಂಬ ಪದ ಇದು ಮಾಕೊಂಡೆ ಎಂಬ ಭಾಷೆಯಿಂದ ಬಂದಿದೆ. ಯಾವುದು? ಚಿಕನ್ ಗುನ್ಯ ಎಂಬ ಪದವು ಮಾಕೊಂಡೆ ಎಂಬ ಭಾಷೆಯಿಂದ ಬಂದಿದೆ. ಹಂಗಂದ್ರೆ ಏನಪ್ಪಾ ಅಂದ್ರೆ ಬಾಗುವುದು, ಬಾಗುವುದು ಎಂದು ಅರ್ಥ. ಇದು ಕೂಡ ಯಾವ ಸೊಳ್ಳೆಯಿಂದ ಹರಡುತ್ತದಪ್ಪ ಅಂದ್ರೆ ಏಡಿಸ್ ಈಜಿಪ್ಟ್ ಎಂಬ ಸೊಳ್ಳೆ ಕಡಿತದಿಂದ ಹರಡುತ್ತದೆ. ಯಾವುದು? ಏಡಿಸ್ ಈಜಿಪ್ಟ್ ಎಂಬ ಸೊಳ್ಳೆ ಕಡಿತದಿಂದ ಹರಡುತ್ತದೆ. ಮನುಷ್ಯನಿಗೆ ಹರಡುತ್ತದೆ. ಈ ವೈರಸ್ ಇಂದ ಮನುಷ್ಯನಿಗೆ ಹರಡುತ್ತದೆ. ಈ ರೋಗದ ಲಕ್ಷಣ ನೋಡುವುದಾದರೆ 40 ಡಿಗ್ರಿ ಸೆಲ್ಸಿಯಸ್ ತಲುಪುವ ಜ್ವರ, ಅತಿ ಹೆಚ್ಚು ಜ್ವರ ಕಂಡು ಬರುತ್ತದೆ. ಯಾವ ವೈರಸ್ ಬಂದ್ರೆ? ಚಿಕನ್ ಗುನ್ಯಾ ಬಂದ್ರೆ 40 ಡಿಗ್ರಿ ಸೆಲ್ಸಿಯಸ್ ತಲುಪುವ ಜ್ವರ ಕಂಡು ಬರುತ್ತದೆ ಮತ್ತು ಕಾಲುಗಳಲ್ಲಿ ದುದ್ದು ಕಂಡು ಬರುತ್ತದೆ ಮತ್ತು ಕಣ್ಣು ಕೆಂಪಾಗುತ್ತದೆ. ಕಣ್ಣು ಕೆಂಪಾಗುತ್ತದೆ. ಕೀಲುಗಳಲ್ಲಿ ವಿಪರೀತ ನೋವನ್ನುಂಟು ಮಾಡುತ್ತದೆ. ಯಾವುದು? ಚಿಕನ್ ಗುನ್ಯಾ ಬಂದರೆ ಕೀಲುಗಳಲ್ಲಿ ವಿಪರೀತ ನೋವು ಉಂಟು ಮಾಡುತ್ತದೆ. 40 ಡಿಗ್ರಿಗಿಂತ ಹೆಚ್ಚು ಬರೋ ಜ್ವರ ಬರುತ್ತದೆ. ಕಣ್ಣು ಕೆಂಪಾಗುವುದು. ಇದನ್ನು ಹೋಗಲಾಡಿಸಲು ಯಾವುದು ಔಷಧಿ ಕೊಡುತ್ತಾರೆ ಅಂದ್ರೆ ಕ್ಲೋರೋಕ್ವಿನೈನ್ ಎಂಬ ಔಷಧಿಯನ್ನು ನೀಡುತ್ತಾರೆ. ಯಾವುದು? ಚಿಕನ್ ಗುನ್ಯಾ ಬಂದರೆ ಕ್ಲೋರೋಕ್ವಿನೈನ್ ಎಂಬ ಔಷಧಿಯನ್ನು ನೀಡುತ್ತಾರೆ. ಇದು ಯಾವುದರಿಂದ ಹರಡುತ್ತದೆ ಅಂದ್ರೆ ಏಡಿಸ್ ಈಜಿಪ್ಟ್ ಎಂಬ ಸೊಳ್ಳೆ ಕಡಿತದಿಂದ ಹರಡುತ್ತದೆ. ಇದು ರೋಗದ ಲಕ್ಷಣ ನೋಡೋದಾದ್ರೆ 40 ಡಿಗ್ರಿ ಸೆಲ್ಸಿಯಸ್ ತಲುಪುವ ಜ್ವರ ಇರುತ್ತದೆ. ಕಾಲುಗಳಲ್ಲಿ ದುದ್ದು ಕಂಡು ಬರುತ್ತದೆ. ಕೀಲುಗಳಲ್ಲಿ ವಿಪರೀತ ನೋವನ್ನು ಉಂಟು ಮಾಡುತ್ತದೆ. ತಲೆನೋವು, ಕಣ್ಣು ಕೆಂಪಾಗುತ್ತದೆ. ಈ ರೋಗದ ವಿರುದ್ಧ ಯಾವ ಲಸಿಕೆ ಕೊಡ್ತಾರೆ ಅಂದ್ರೆ ಕ್ಲೋರೋಕ್ವಿನೈನ್ ಎಂಬ ಲಸಿಕೆಯನ್ನು ನೀಡುತ್ತಾರೆ. ಓಕೆ, ನೆಕ್ಸ್ಟ್ ವೈರಸ್ ನೋಡುವುದಾದರೆ ಮಂಗನ ಬಾವು. ಯಾವುದು? ಮಂಗನ ಬಾವು. ಇದು ಮಂಪ್ಸ್ ವೈರಸ್ನಿಂದ ಉಂಟು ಮಾಡುತ್ತದೆ. ಯಾವುದು? ಮಂಗನ ಬಾವು ಮಂಪ್ಸ್ ಎಂಬ ವೈರಸ್ನಿಂದ ಉಂಟು ಮಾಡುತ್ತದೆ. ಮಂಪ್ಸ್ ಎಂಬ ವೈರಸ್ನಿಂದ ಉಂಟು ಮಾಡುತ್ತದೆ. ಇದು ಏನಂದ್ರೆ ಲಾಲಾ ಗ್ರಂಥಿಗಳ ಸೋಂಕನ್ನು ಉಂಟು ಮಾಡುತ್ತದೆ. ಇದು ಯಾವುದು? ಮಂಪ್ಸ್ ಮಂಗನ ಬಾವು ರೋಗ ಬಂದರೆ ಲಾಲಾರಸ ಗ್ರಂಥಿಗಳಿಗೆ ಸೋಂಕನ್ನುಂಟು ಮಾಡುತ್ತದೆ. ಅದಕ್ಕಾಗಿ ಲಾಲಾರಸ ಗ್ರಂಥಿಗಳು ಊದಿಕೊಳ್ಳುತ್ತವೆ. ಏನು? ಲಾಲಾರಸ ಗ್ರಂಥಿಗಳು ಊದಿಕೊಂಡು ನೋವು ಕಾಣಿಸಿಕೊಳ್ಳುತ್ತದೆ. ಲಾಲಾರಸ ಗ್ರಂಥಿಗಳು ಊದಿಕೊಂಡು ನೋವು ಕಾಣಿಸಿಕೊಳ್ಳುತ್ತದೆ ಮತ್ತು ಜ್ವರ, ತಲೆನೋವು ಕಾಣಿಸಿಕೊಳ್ಳುತ್ತವೆ. ಅದಕ್ಕಾಗಿ ಇದ್ರ ಹೆಸರು ಏನಂತ ಕರೀತಾರೆ ಅಂದ್ರೆ ಗದ್ದಲಮ್ಮ ಅಥವಾ ಗದ್ದಲಬಾವು ಎಂದು ಕರೆಯುತ್ತಾರೆ. ಏನು? ಗದ್ದಲಮ್ಮ ಅಥವಾ ಗದ್ದಲಬಾವು ಎಂದು ಕೂಡ ಕರೆಯುತ್ತಾರೆ. ಮಂಗನ ಬಾವು ಯಾವುದಂದ್ರೆ ಮಂಪ್ಸ್ ವೈರಸ್ ಇಂದ ಹರಡುತ್ತದೆ. ಲಾಲಾರಸ ಗ್ರಂಥಿಗಳಲ್ಲಿ ಸೋಂಕುಂಟು ಮಾಡುತ್ತದೆ. ಅದಕ್ಕಾಗಿ ಲಾಲಾರಸ ಗ್ರಂಥಿಗಳು ಊದಿಕೊಳ್ಳುತ್ತವೆ. ಊದಿಕೊಂಡು ಜ್ವರ ಕಾಣಿಸಿಕೊಳ್ಳುತ್ತವೆ, ತಲೆನೋವು ಕಾಣಿಸಿಕೊಳ್ಳುತ್ತದೆ. ಅದಕ್ಕಾಗಿ ಇದ್ರ ಹೆಸರು ಏನಂತ ಕರೆಯುತ್ತಾರೆ ಅಂದ್ರೆ ಗದ್ದಲಮ್ಮ ಅಥವಾ ಗದ್ದಲಬಾವು ಎಂದು ಕರೆಯುತ್ತಾರೆ. ನೆಕ್ಸ್ಟ್ ವೈರಸ್ ನೋಡುವುದಾದರೆ ಚಿಕನ್ ಪಾಕ್ಸ್. ಯಾವುದು? ಚಿಕನ್ ಪಾಕ್ಸ್, ಸೀತಾಳೆ ಸಿಡುಬು. ಯಾವುದಂದ್ರೆ ಸೀತಾಳೆ ಸಿಡುಬು ಅಥವಾ ಚಿಕನ್ ಪಾಕ್ಸ್. ಇದು ವೈರಸೆಲ್ಲಾ ಜೋಸ್ಟರ್ ವೈರಸ್ನಿಂದ ಬರುತ್ತದೆ. ಯಾವ ವೈರಸ್ನಿಂದ ಬರುತ್ತದೆ ಚಿಕನ್ ಪಾಕ್ಸ್ ಅಂದ್ರೆ ವೈರಿಸೆಲ್ಲಾ ಜೋಸ್ಟರ್ ಎಂಬ ವೈರಸ್ನಿಂದ ಬರುತ್ತದೆ. ಇದು 2ರಿಂದ 6 ವರ್ಷದ ಒಳಗಿನ ಮಕ್ಕಳಲ್ಲಿ ಉಂಟಾಗುತ್ತದೆ. ಯಾವುದು? ಸೀತಾಳೆ ಸಿಡುಬು 2 ವರ್ಷದಿಂದ 6 ವರ್ಷದ ಒಳಗಿನ ಮಕ್ಕಳಿಗೆ ಉಂಟು ಮಾಡುತ್ತದೆ ಅಥವಾ ಅತಿ ಹೆಚ್ಚು ಬರುತ್ತದೆ. ಈ ಕಾಯಿಲೆ ಬಂದಾಗ ಮೈ ಮೇಲೆ ಅದರಲ್ಲೂ ಹೊಟ್ಟೆ ಬೆನ್ನುಗಳಂತ ಕೇಂದ್ರ ಭಾಗದ ಕೇಂದ್ರ ವಲಯದಲ್ಲಿ ಕೆಂಪು ಬಣ್ಣದ ಸಣ್ಣ ಸಣ್ಣ ಗುಳ್ಳೆಗಳು ಕಂಡು ಬರುತ್ತವೆ. ಈ ವೈರಸ್ ಬಂದರೆ ಹೊಟ್ಟೆ ಮತ್ತು ಬೆನ್ನಿನ ಮೇಲೆ ಸಣ್ಣ ಸಣ್ಣದಾದ ಗುಳ್ಳೆಗಳು ಕಂಡು ಬರುತ್ತವೆ. ಯಾವುದು? ಕೆಂಪು ಬಣ್ಣದ ಗುಳ್ಳೆಗಳು. ಯಾವುದಂದ್ರೆ ಕೆಂಪು ಬಣ್ಣದ ಗುಳ್ಳೆಗಳು ಕಂಡು ಬರುತ್ತವೆ. ಈ ವೈರಸ್ ಬಂದರೆ ತಲೆನೋವು ಮತ್ತು ಜ್ವರ ಕಾಣಿಸಿಕೊಳ್ಳುತ್ತದೆ. ಚಿಕನ್ ಪಾಕ್ಸ್ ಬಂದರೆ ತಲೆನೋವು ಮತ್ತು ಜ್ವರ ಕಂಡು ಬರುತ್ತದೆ. ಇದು ಯಾವ ಟೈಮಿಗೆ ಬರ್ತಪ್ಪ ಅಂದ್ರೆ ಚಳಿಗಾಲ ಮತ್ತು ವಸಂತ ಕಾಲದಲ್ಲಿ ಶೀತಳ ಸಿಡುಬು ಹೆಚ್ಚಾಗಿ ಕಂಡು ಬರುತ್ತದೆ. ಯಾವಾಗಪ್ಪ ಅಂದ್ರ ಚಳಿಗಾಲದಲ್ಲಿ ಮತ್ತು ವಸಂತ ಕಾಲದಲ್ಲಿ ಅತಿ ಹೆಚ್ಚಾಗಿ ಶೀತಳ ಸಿಡುಬು ಕಂಡು ಬರುತ್ತದೆ.
ಬ್ರಿಟನ್ನಿನ ವಿಜ್ಞಾನಿಗಳು ಎಡ್ವರ್ಡ್ ಜೆನ್ನರ್ ಅವರು 1798ರಲ್ಲಿ ಲಸಿಕೆ ಕಂಡುಹಿಡಿದರು. ಯಾವುದಕ್ಕೆ ಅಂದ್ರೆ ಚಿಕನ್ ಪಾಕ್ಸ್. ಇದಕ್ಕೆ ಎಷ್ಟ ಕಂಡುಹಿಡಿದ್ರು ಅಂದ್ರೆ 1798ರಲ್ಲಿ ಬ್ರಿಟನ್ನಿನ ವಿಜ್ಞಾನಿಯಾದ ಎಡ್ವರ್ಡ್ ಜೆನ್ನರ್ ಅವರು ಈ ಸೀತಾಳೆ ಸಿಡುಬಿಗೆ ಲಸಿಕೆಯನ್ನು ಕಂಡುಹಿಡಿದರು. ನೆಕ್ಸ್ಟ್ ರೋಗಾಣು ನೋಡುವುದಾದರೆ ರೇಬಿಸ್. ಇದು ಯಾವುದು ಹುಚ್ಚುನಾಯಿ ಕಡಿತದಿಂದ ಹರಡುತ್ತದೆ. ಯಾವುದು ರೇಬಿಸ್ ರೋಗವು ಹುಚ್ಚುನಾಯಿ ಕಡಿತದಿಂದ ಮಾನವರಿಗೆ ಹರಡುತ್ತದೆ. ಇದು ಯಾವ ವೈರಸ್ನಿಂದ ಅಂದ್ರೆ ರ್ಯಾಬಿಡೋವಿರಿಡೆ ಎಂಬ ವೈರಸ್ನಿಂದ ಹರಡುತ್ತದೆ. ಯಾವುದು? ರ್ಯಾಬಿಡೋವಿರಿಡೆ ಎಂಬ ವೈರಸ್ನಿಂದ ಹರಡುತ್ತದೆ. ರ್ಯಾಬಿಡೋವಿರಿಡೆ ಎಂಬ ವೈರಸ್ನಿಂದ ಬರುತ್ತದೆ. ಯಾವುದು ಹುಚ್ಚುನಾಯಿ ಕಡಿತದಿಂದ ಹರಡುತ್ತದೆ, ಮಾನವರಿಗೆ ಹರಡುತ್ತದೆ. ಈ ವೈರಸ್ ಉಂಟಾದಾಗ ಜ್ವರ, ತಲೆನೋವು, ಬುದ್ಧಿಭ್ರಮಣೆ, ಸತತವಾಗಿ ಲಾಲಾರಸ ಗ್ರಂಥಿಗಳಿಂದ ಸ್ನಾಯುಗಳ ಸೆಳೆತ ಉಂಟಾಗುತ್ತ್ರಿ. ಇದು ಸತತವಾಗಿ ಲಾಲಾರಸ ಗ್ರಂಥಿಗಳಿಂದ ಸ್ನಾಯು ಉಂಟಾಗುತ್ತದೆ. ಅದಕ್ಕಾಗಿ ನೀರು ಕಂಡರೆ ರೇಬಿಸ್ ಬಂದ ವ್ಯಕ್ತಿಯು ನೀರಿಗೆ ಹೆದರುತ್ತಾನೆ. ಈ ಕಾಯಿಲೆಯನ್ನು ಆಂಟಿ ರೇಬಿಸ್ ಲಸಿಕೆಯಿಂದ ಸರಿಪಡಿಸಬಹುದು. ಯಾವುದನ್ನು ಅಂದರೆ ರೇಬಿಸ್ ಎಂಬ ವೈರಸ್ ಅನ್ನು ಆಂಟಿ ರೇಬಿಸ್ ಲಸಿಕೆಯಿಂದ ಸರಿಪಡಿಸಬಹುದು. ಈ ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು ಯಾರಂದ್ರೆ ಲೂಯಿಸ್ ಪಾಶ್ಚರ್ ಅವರು. ಯಾರು ರೇಬಿಸ್ ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು? ಲೂಯಿಸ್ ಪಾಶ್ಚರ್ ಅವರು ರೇಬಿಸ್ ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿಯುತ್ತಾರೆ. ನೀರನ್ನು ಕಂಡು ಎದುರುವುದಕ್ಕೆ ಏನಂತ ಕರೀತಾರೆ ಅಂದ್ರೆ ಹೈಡ್ರೋಫೋಬಿಯಾ ಎಂದು ಕರೆಯುತ್ತಾರೆ. ಅದು ಈಗ ಏನಂದ್ರೆ ರೇಬಿಸ್ ಬಂದ ವ್ಯಕ್ತಿಯು ನೀರು ಕಂಡರೆ ಭಯಗೊಳ್ಳುತ್ತಾನೆ. ಅದಕ್ಕೇನು ಕಾರಣ ಅಂದ್ರೆ ಹೈಡ್ರೋಫೋಬಿಯಾ ಎಂದು ಕೂಡ ಕರೆಯುತ್ತಾರೆ. ರೇಬಿಸ್ ವಿಶ್ವ ರೇಬಿಸ್ ದಿನ ಯಾವಾಗ ಅಂದ್ರೆ ಸೆಪ್ಟೆಂಬರ್ 28ರಂದು ವಿಶ್ವ ರೇಬಿಸ್ ದಿನವನ್ನಾಗಿ ಆಚರಿಸಲಾಗುತ್ತದೆ. ಯಾವುದನ್ನು? ರೇಬಿಸ್ ವಿಶ್ವ ರೇಬಿಸ್ ದಿನವಾಗಿ ಸೆಪ್ಟೆಂಬರ್ 28ರಂದು ಪ್ರತಿ ವರ್ಷ ಆಚರಿಸುತ್ತಾರೆ. ರೇಬಿಸ್ ಹುಚ್ಚುನಾಯಿ ಕಡಿತದಿಂದ ಹರಡುತ್ತದೆ. ರೇಬಿಸ್ ಬಂದರೆ ಜ್ವರ, ತಲೆನೋವು, ಬುದ್ಧಿಭ್ರಮಣೆ, ಸತತವಾಗಿ ಲಾಲಾರಸ ಗ್ರಂಥಿಗಳಿಂದ ಸ್ನಾಯುಗಳ ಸೆಳೆತ ಉಂಟಾಗುತ್ತದೆ. ಆಂಟಿ ರೇಬಿಸ್ ಲಸಿಕೆಯಿಂದ ಇದನ್ನು ಸರಿಪಡಿಸಬಹುದು. ಇದಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು ಯಾರಂದ್ರೆ ಇದಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು ಯಾರಂದ್ರೆ ಲೂಯಿಸ್ ಪಾಶ್ಚರ್ ಅವರು ಇದಕ್ಕೆ ಲಸಿಕೆಯನ್ನು ಕಂಡುಹಿಡಿಯುತ್ತಾರೆ. ವಿಶ್ವ ರೇಬಿಸ್ ದಿನ ಯಾವಾಗಂದ್ರೆ ಸೆಪ್ಟೆಂಬರ್ 28ರಂದು ಪ್ರತಿ ವರ್ಷ ಆಚರಿಸುತ್ತಾರೆ. ನೆಕ್ಸ್ಟ್ ರೋಗಾಣು ನೋಡೋದಾದ್ರೆ ಯಾವುದಂದ್ರೆ ನೀಪಾ ವೈರಸ್. ಯಾವುದು? ನೀಪಾ ವೈರಸ್. ಇದು ಪ್ರಾಣಿಗಳಿಂದ ಹರಡುತ್ತದೆ. ಯಾವುದು? ನೀಪಾ ವೈರಸ್ ಪ್ರಾಣಿಗಳಿಂದ ಹರಡುವಂತ ರೋಗವಾಗಿದೆ. ಪ್ರಾಣಿಗಳಿಂದ ಮಾನವರಿಗೆ ಹರಡಿ ಮತ್ತು ಮಾನವರಿಂದ ಇತರರಿಗೂ ಕೂಡ ಹರಡುತ್ತದೆ. ಇತರರಿಗೂ ಹರಡುತ್ತದೆ. ಅಂದ್ರೆ ಫಸ್ಟು ಪ್ರಾಣಿಗಳಿಂದ ಒಬ್ಬ ಮಾನವನಿಗೆ ಹರಡಿ ಆ ಮಾನವನಿಂದ ಮತ್ತೊಬ್ಬ ಮಾನವನಿಗೆ ಹರಡುವ ಲಕ್ಷಣ ಇರುತ್ತದೆ. ಈ ರೋಗವು ಬಾವಲಿಗಳಿಂದ, ಯಾವುದು? ಬಾವಲಿಗಳಿಂದ ಮಾನವರಿಗೆ ಹರಡುತ್ತದೆ. ಇದು ಬಾವಲಿಗಳಿಂದ ಮಾನವರಿಗೆ ಹರಡುತ್ತೆ. ಹೆಂಗಂದ್ರೆ ಬಾವಲಿಗಳ ಕಚ್ಚಿದ ಹಣ್ಣುಗಳನ್ನು ಮಾನವರು ತಿಂದ ಕೂಡಲೇ ಮಾನವರಿಗೂ ಹರಡುವಂತ ಪೊಸಿಷನ್ ಇರುತ್ತೆ. ಯಾವುದು? ನಿಪಾ ವೈರಸ್. ಇದು ಪ್ರಥಮ ಬಾರಿಗೆ ಮಲೇಷಿಯಾ ಮತ್ತು ಸಿಂಗಾಪುರದಲ್ಲಿ ಕಂಡು ಬಂದಿತ್ತು. ಯಾವುದು? ನಿಪಾ ವೈರಸ್ಸು ಪ್ರಥಮ ಬಾರಿಗೆ ಮಲೇಷಿಯಾ ಮತ್ತು ಸಿಂಗಾಪುರದಲ್ಲಿ ಪ್ರಥಮ ಬಾರಿಗೆ ಕಂಡು ಬಂದಿತ್ತು. ಇತ್ತೀಚೆಗೆ ಯಾವ ರಾಷ್ಟ್ರದಲ್ಲಿ ಕಂಡು ಬಂದಿದೆ ಅಂದ್ರೆ ಬಾಂಗ್ಲಾದೇಶದಲ್ಲಿ ಕಂಡು ಬಂದಿದೆ. ಇತ್ತೀಚೆಗೆ ಯಾವ ದೇಶದ ರಾಷ್ಟ್ರದಲ್ಲಿ ಅಂದ್ರೆ ಬಾಂಗ್ಲಾದೇಶದಲ್ಲಿ ಕಂಡು ಬಂದಿದೆ. ಭಾರತದಲ್ಲಿ ಎಲ್ಲಿ ಕಂಡು ಬಂದಿದೆ ಅಂದ್ರೆ ಕೇರಳ ಮತ್ತು ಉತ್ತರ ಪ್ರದೇಶದಲ್ಲಿ ಕಂಡು ಬಂದಿದೆ. ಇತ್ತೀಚೆಗೆ ಕೇರಳ ಮತ್ತು ಉತ್ತರ ಪ್ರದೇಶದಲ್ಲಿ ಕಂಡು ಬಂದಿದೆ. ಈ ರೋಗದ ಲಕ್ಷಣ ಏನಂದ್ರೆ ಮೆದುಳಿನ ಉರಿಯೂತ, ತೀವ್ರ ಜ್ವರ, ತಲೆನೋವು, ಅರೆ ನಿದ್ರಾ ವ್ಯವಸ್ಥೆ, ದಿಗ್ಭ್ರಮೆ, ಮಾನಸಿಕ ಗೊಂದಲಗಳು ಕಂಡುಬರುತ್ತವೆ. ಯಾವುದು ಬಂದ್ರೆ ಅಂದ್ರೆ ನಿಪಾ ವೈರಸ್ ಬಂದ್ರೆ ಇದೆಲ್ಲ ಲಕ್ಷಣಗಳು ಕಂಡುಬರುತ್ತವೆ. 40% ಈ ರೋಗ ಬಂದರೆ 40% ರೋಗಿಗಳು ಸಾವನ್ನಪ್ಪುತ್ತಾರೆ. ಯಾವ ರೋಗ ಬಂದರೆ ಅಂದರೆ ನಿಪಾ ವೈರಸ್ ಬಂದರೆ 40% ರೋಗಿಗಳು ಸಾವನ್ನಪ್ಪುತ್ತಾರೆ. ತಡೆಗಟ್ಟುವ ವಿಧಾನ ಹೆಂಗಂದ್ರೆ ಬಾವಲಿರುವ ಸ್ಥಳಕ್ಕೆ ಹೋಗಬಾರದು. ಯಾವುದು? ನಿಪಾ ವೈರಸ್ ತಡೆಗಟ್ಟಬೇಕಾದರೆ ಬಾವಲಿಗಳಿರುವ ಸ್ಥಳಕ್ಕೆ ನಾವು ಹೋಗಬಾರದು, ಮಾನವರು ಹೋಗಬಾರದು. ಪ್ರಾಣಿಗಳಿಂದನೂ ಬರ್ಬೋದು, ಬರುತ್ತೆ. ಯಾವುದು? ಹಂದಿ ಮಾಂಸದಿಂದನೂ ಬರುತ್ತದೆ. ಹಂದಿ ಇರೋ ಕಡೆ ಕೂಡ ಹೋಗಬಾರ್ದು. ಬಾವಲಿ ಕಚ್ಚಿದ ಹಣ್ಣುಗಳನ್ನು ಬಳಸದೇ ಇರುವುದು. ಅಂದ್ರೆ ಬಾವಲಿ ತಿಂದಂಥ ಹಣ್ಣುಗಳನ್ನು ಬಾವಲಿ ತಿಂದಂಥ ಹಣ್ಣುಗಳನ್ನು ಮಾನವರು ತಿನ್ನಬಾರದು. ಕಲುಷಿತ ಆಹಾರ ನಿಯಂತ್ರಿಸುವುದು. ಕಲುಷಿತ ಆಹಾರವನ್ನು ನಿಯಂತ್ರಿಸಬೇಕು. ಅಂದರೆ ಎಲ್ಲೆಲ್ಲಾದರೂ ತಿನ್ನಕ್ಕೆ ಹೋಗ್ಬಾರ್ದು. ಈ ವೈರಸ್ ಪ್ರಥಮ ಬಾರಿಗೆ ಎಲ್ಲಿ ಕಂಡು ಬಂದಿದೆ ಅಂದರೆ ಮಲೇಸಿಯಾ ಮತ್ತು ಸಿಂಗಾಪುರದಲ್ಲಿ ಕಾಣಿಸಿಕೊಂಡಿತ್ತು. ಇತ್ತೀಚೆಗೆ ಎಲ್ಲಿ? ಬಾಂಗ್ಲಾದೇಶದಲ್ಲಿ ಕಂಡು ಬಂದಿತ್ತು. ಎಸ್ಪೆಷಲಿ ನಮ್ಮ ಇಂಡಿಯಾದಲ್ಲಿ ಎಲ್ಲಿ ಕಂಡು ಬಂದಿದೆ ಅಂದರೆ ಕೇರಳ ಮತ್ತು ಉತ್ತರ ಪ್ರದೇಶದಲ್ಲಿ ಕಂಡು ಬಂದಿತ್ತು. ಈ ರೋಗದ ಲಕ್ಷಣ ಏನಂದ್ರೆ ಮೆದುಳಿನ ಉರಿಯೂತ, ತೀವ್ರ ಜ್ವರ, ತಲೆನೋವು, ಅರೆನಿದ್ರಾ ವ್ಯವಸ್ಥೆ, ದಿಗ್ಭ್ರಮೆ ಮತ್ತು ಮಾನಸಿಕ ಗೊಂದಲಗಳನ್ನು ಉಂಟು ಮಾಡುತ್ತದೆ. ಈ ರೋಗ ಬಂದರೆ 40% ರೋಗಿಗಳು ಸಾವನ್ನಪ್ಪುತ್ತಾರೆ. ನೆಕ್ಸ್ಟ್ ನೋಡೋದಾದ್ರೆ ಕ್ಯಾಸನೂರು ಫಾರೆಸ್ಟ್ ಕಾಯಿಲೆ. ಕ್ಯಾಸನೂರು ಫಾರೆಸ್ಟ್ ಕಾಯಿಲೆ ಮಾನವನಿಗೆ ಮಂಗಗಳಿಂದ ಹರಡುತ್ತದೆ. ಯಾವುದು? ಕ್ಯಾಸನೂರು ಫಾರೆಸ್ಟ್ ಕಾಯಿಲೆಯು ಮಾನವರಿಗೆ ಮಂಗನಿಂದ ಹರಡುತ್ತದೆ. ಎಲ್ಲಿ ಅಂದ್ರೆ ಶಿವಮೊಗ್ಗದ ಕ್ಯಾಸನೂರು ಅರಣ್ಯದಲ್ಲಿ ಕಂಡು ಬಂದಿತ್ತು. ಯಾವುದು? ಕ್ಯಾಸನೂರು ಕಾಯಿಲೆ ಶಿವಮೊಗ್ಗ ಜಿಲ್ಲೆಯ ಕ್ಯಾಸನೂರು ಎಂಬ ಅರಣ್ಯದಲ್ಲಿ 1957ರಲ್ಲಿ ಕಾಣಿಸಿಕೊಂಡಿತ್ತು. ಇದು ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಎಂದು ಕರೆಯುತ್ತಾರೆ. ಈ ವೈರಸ್ ಅನ್ನು ಏನೆಂದು ಕರೆಯುತ್ತಾರೆ ಅಂದ್ರೆ ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಎಂದು ಕರೆಯುತ್ತಾರೆ. ಇದು ಯಾವುದರಿಂದ ಬರುತ್ತಂದ್ರೆ ಹಿಮೋಪೈಸಾಲಿಸ್, ಯಾವುದು? ಹಿಮೋಪೈಸಾಲಿಸ್ ಸ್ಪಿನಿಗೆರಾ ಎಂಬ ಉಣ್ಣೆ ಹುಳುವಿನಿಂದ ಮಾನವರಿಗೆ ಹರಡುತ್ತದೆ.
ಯಾವ ಉಣ್ಣೆಯಿಂದ ಹರಡುತ್ತದೆ ಅಂದರೆ ಹಿಮಪೈಸಾಲಿಸ್ ಸ್ಪಿನಿಗೆರ ಎಂಬ ಉಣ್ಣೆಯು ಮಂಗಗಳು ಸತ್ತಿರಂಥ ಮಂಗಗಳನ್ನು ಕಚ್ಚಿ ಮತ್ತು ಅದೇ ಉಣ್ಣೆಯು ಮಾನವರಿಗೆ ಕಚ್ಚುವುದರಿಂದ ಮಾನವರಿಗೆ ಹರಡುತ್ತದೆ. ನೆಕ್ಸ್ಟ್ ರೋಗಾಣು ನೋಡುವುದಾದರೆ ಡೆಂಗ್ಯೂ ಜ್ವರ. ಯಾವುದು? ಡೆಂಗ್ಯೂ ಜ್ವರ. ಡೆಂಗ್ಯೂ ಜ್ವರ ಇದು ಫ್ಲಾವಿ ವೈರಸ್ ಎಂಬ ಪ್ರಭೇದದ ರೋಗವಾಗಿದೆ. ಯಾವುದು? ಡೆಂಗ್ಯೂ ಜ್ವರ ಫ್ಲಾವಿ ವೈರಸ್ ಎಂಬ ಪ್ರಭೇದದ ರೋಗವಾಗಿದೆ. ಇದು ಈಡಿಸ್ ಈಜಿಪ್ಟಿ ಎಂಬ ಸೊಳ್ಳೆ ಕಡಿತದಿಂದ ಹರಡುತ್ತದೆ. ಯಾವುದು? ಡೆಂಗ್ಯೂ ಜ್ವರವು ಈಡಿಸ್ ಈಜಿಪ್ಟಿ ಎಂಬ ಸೊಳ್ಳೆ ಕಡಿತದಿಂದ ಮಾನವರಿಗೆ ಹರಡುತ್ತದೆ. ಇದಕ್ಕೆ ಏನಂತ ಕರೀತಾರೆ ಅಂದರೆ ಇನ್ನೊಂದು ಹೆಸರು ಮೂಳೆ ಮುರಿತ ಜ್ವರ ಎನ್ನುತ್ತಾರೆ. ಅಂದರೆ ಮೂಳೆ ಮುರಿತ ಜ್ವರ ಕೂಡ ಅಂದು ಕೂಡ ಕರೆಯುತ್ತಾರೆ. ಯಾವುದಕ್ಕೆ ಅಂದರೆ ಡೆಂಗ್ಯೂ ಜ್ವರವನ್ನು. ಈ ರೋಗದ ಲಕ್ಷಣ ನೋಡುವುದಾದರೆ ತಲೆನೋವು, ಸುಸ್ತು, ಸ್ನಾಯು ಮತ್ತು ಕೀಲುಗಳಲ್ಲಿ ನೋವು, ಒಸಡುಗಳಲ್ಲಿ ರಕ್ತಸ್ರಾವ, ಕಿರುತಟ್ಟೆಗಳ ಸಂಖ್ಯೆ ಕ್ಷೀಣಿಸುವುದು, ಕಡಿಮೆ ರಕ್ತದೊತ್ತಡ, ಅಂಗೈ ಮತ್ತು ಪಾದಗಳಲ್ಲಿ ಕೆಂಪಾಗುವುದು. ಇದು ಈ ರೋಗದ ಲಕ್ಷಣವಾಗಿದೆ. ಯಾವುದು? ಡೆಂಗ್ಯೂ ರೋಗದ ಲಕ್ಷಣವಾಗಿದೆ. ಇದು ಮೊದಲ ಬಾರಿಗೆ ಎಲ್ಲಿ ಕಂಡು ಬಂದಿದೆ ಅಂದರೆ ಏಷ್ಯಾ ಖಂಡದಲ್ಲಿ ಕಂಡು ಬಂದಿದೆ. ಅಂದರೆ ಏಷ್ಯಾದಲ್ಲಿ ಪ್ರಥಮ ಬಾರಿಗೆ ಕಂಡು ಬಂದಿತ್ತು. ಯಾವುದು? ಡೆಂಗ್ಯೂ ಜ್ವರ. ಸಾಮಾನ್ಯವಾಗಿ ಕಡಿಮೆ ರೋಗ ನಿರೋಧಕ ಶಕ್ತಿ ಇರುವ ಸೋಂಕು ಹೆಚ್ಚಾಗುತ್ತೆ. ಅಂದರೆ ಮಾನವರಲ್ಲಿ ಯಾರ ಹತ್ರ ಕಡಿಮೆ ರೋಗ ನಿರೋಧಕ ಶಕ್ತಿ ಇರುತ್ತದೆಯೋ ಅವರಿಗೆ ಅತಿ ಹೆಚ್ಚಾಗಿ ಬಾಧಿಸುವಂಥದ್ದು ಇದು. ಡೆಂಗ್ಯೂ ಜ್ವರಕ್ಕೆ ಡೆಂಗ್ಯೂ ವ್ಯಾಕ್ಸಿಯಾ ಎಂಬ ಲಸಿಕೆ ನೀಡುತ್ತಾರೆ. ಯಾವುದಕ್ಕೆ ಅಂದರೆ ಡೆಂಗ್ಯೂ ವೈರಸ್ಗೆ ಅಥವಾ ಡೆಂಗ್ಯೂ ಜ್ವರಕ್ಕೆ ಡೆಂಗ್ಯೂ ವ್ಯಾಕ್ಸಿಯಾ ಎಂಬ ಲಸಿಕೆಯನ್ನು ನೀಡುತ್ತಾರೆ. ಅಂತಾರಾಷ್ಟ್ರೀಯ ಡೆಂಗ್ಯೂ ವಿರೋಧಿ ದಿನವನ್ನಾಗಿ ಜೂನ್ 15ರಂದು ಪ್ರತಿ ವರ್ಷ ಆಚರಿಸುತ್ತಾರೆ. ಅದು ಜೂನ್ 15ರಂದು ಅಂತಾರಾಷ್ಟ್ರೀಯ ಡೆಂಗ್ಯೂ ವಿರೋಧಿ ದಿನವನ್ನಾಗಿ ಆಚರಿಸುತ್ತಾರೆ. ನೆಕ್ಸ್ಟ್ ಡಿಸೀಸ್ ನೋಡುವುದಾದರೆ ಸಿಡುಬು. ಪ್ರಪಂಚದಲ್ಲಿ ನಿರ್ಮೂಲನೆಗೊಂಡ ರೋಗವಾಗಿದೆ. ಯಾವುದು? ಸಿಡುಬು.
ಗೊಳಿಸಿದ ರೋಗವಾಗಿದೆ. ಇದು ಪ್ರಥಮ ಬಾರಿಗೆ 1977ರಲ್ಲಿ ಸೊಮಾಲಿಯಾದಲ್ಲಿ ಕಂಡು ಬಂದಿತ್ತು. ಯಾವುದು? ಸಿಡುಬು ರೋಗವು ಅಥವಾ ಸಿಡುಬು ವೈರಸ್ಸು ಇಲ್ಲಿ 1977ರಲ್ಲಿ ಸೊಮಾಲಿಯಾದಲ್ಲಿ ಪ್ರಥಮ ಬಾರಿಗೆ ಕಂಡು ಬಂದಿತ್ತು. ನಮ್ಮ ಭಾರತದಲ್ಲಿ ಎಷ್ಟಾಗಂದ್ರೆ ನಮ್ಮ ಭಾರತದವು 1977ರಂದು ನಿರ್ಮೂಲನೆಗೊಂಡ ರೋಗವಾಗಿದೆ. 1977ರಲ್ಲಿ ನಿರ್ಮೂಲನೆಗೊಂಡ ರೋಗವಾಗಿದೆ. ಯಾವುದು? ನಮ್ಮ ಭಾರತದಲ್ಲಿ ಕಂಡು ಬಂದಿಲ್ಲ ಇನ್ನುವರೆಗೆ ಆದರೂ, ಅದಕ್ಕಾಗಿ 1977ರಲ್ಲಿ ನಿರ್ಮೂಲನೆಗೊಂಡ ರೋಗವಾಗಿದೆ. ಓಕೆ, ರೋಗಾಣು ಯಾವುದು? ವೈರಸ್ಗಳಿಂದ ಬರೋ ರೋಗಗಳ ಬಗ್ಗೆ ಎರಡು ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ವಿ. ನೆಕ್ಸ್ಟ್ ಯಾವುದಂದ್ರೆ, ನೆಕ್ಸ್ಟ್ ಕ್ಲಾಸಲ್ಲಿ ಏನಿರುತ್ತಂದ್ರೆ ಬ್ಯಾಕ್ಟೀರಿಯಾಗಳಿಂದ ಬರುವ ರೋಗಗಳು. ಯಾವುದು? ಬ್ಯಾಕ್ಟೀರಿಯಿಂದ ಬರೋ ರೋಗಗಳು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಓಕೆ, ಎಲ್ಲ ನನ್ನ ಸ್ಪರ್ಧಾ ಮಿತ್ರರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ ಶೇರ್ ಮಾಡಿ.